ನಿನ್ನೆಯಷ್ಟೇ ವರದಿ ಮಾಡಿದ ಸುದ್ದಿ 108 24x7 ನ್ಯೂಸ್ಗೆ ಬಿಗ್ ಇಂಪ್ಯಾಕ್ಟ್. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷಪ್ಪ ಮಾದರ್ ಎಂಬುವವರ ಗೋಡೆ ಕುಸಿತದ ಮನೆಯಲ್ಲಿ 11 ದಿನದ ಹಸುಗೂಸನ್ನು ಇಟ್ಟುಕೊಂಡು ವಾಸಿಸುವ ಸುದ್ದಿಯನ್ನು ನಮ್ಮ ಸುದ್ದಿ 108 24x7 ನ್ಯೂಸ್ನ ವರದಿಗೆ ಸಂಗಳ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸದಸ್ಯರು ಸೇರಿಕೊಂಡು ಬಾಣಂತಿಯ ಮನೆಗೆ ಭೇಟಿ ನೀಡಿ ದಿನಸಿ ಸಾಮಗ್ರಿಗಳ ಕಿಟ್ ವಿತರಿಸಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿ ಪಿಡಿಒ ಐಎಚ್ ಅಗಸರ್, ಕಾರ್ಯದರ್ಶಿ ಬಸವರಾಜ ಹುಲ್ಲೂರ್, ಗ್ರಾಮ ಲೆಕ್ಕಾಧಿಕಾರಿ ಎಸ್ಎನ್ ಬೀಳ್ಗಿಕರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಂಕರಗೌಡ ಪಾಟೀಲ್, ಹನುಮಂತ್ ಮಾದರ್, ಪ್ರೇಮ ಹಿರೇಮಠ್, ಸೈದಾಬಿ ಹಡಗಲಿ, ಆಶಾ ಕಾರ್ಯಕರ್ತೆ ರೇಣುಕಾ ಭಜಂತ್ರಿ ಸೇರಿದಂತೆ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಸಿಬ್ಬಂದಿ ಉಪಸ್ಥಿತರಿದ್ದರು. ಸುದ್ದಿ 108 24x7 news, Ramdurg.
ಮಾಧ್ಯಮ ಸುದ್ದಿ ಬಂದಾಗ ನಮ್ಗೆ ಒಟ್ಟು ಅದ್ರ ಬಗ್ಗೆ ಸವಿಸ್ತಾರ ಮಾಹಿತಿ ಗೊತ್ತಾ ಸರ್. ನಮಗೆ ಸ್ಪಂದನೆ ಮಾಡಿ ಸರ್. ನಮ್ಗೆ ಎಲ್ಲ ತಿಳಿಸಿ ಹೇಳಿದ್ದಕ್ಕೆ ನಮ್ಮ ಪಂಚಾಯತ್ ಮೆಂಬರ್ ಜೋಡಿ, ಅಧ್ಯಕ್ಷ ಜೋಡಿ ಮಾತಾಡಿ, ಸದಸ್ಯರ ಜೋಡಿ ಮಾತಾಡಿ, ನಮಗೆ ಗ್ರಾಮ ಪಂಚಾಯತಿಂದ ಅದು ಹಡದ ಹೆಣ್ಮಗಳ ಸಂಬಂಧ ಅವ್ರಿಗೆ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡಿ ಮಾತಾಡಿ ಸರ್, ಇಷ್ಟು ಮಾಡೋಣ ಅಂತ ಆ ಪ್ರಕಾರ ನಾ ಎಂತಲ್ಲ ತಮಗೆ ತಿಳಿಸಿ ಕಾಸ ಎಲ್ಲ ಮೆಂಬರ್ ತಿಳಿಸಿ ಇವತ್ತು ಬಂದ ಕಾಸ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅವರಿಗೆ ದಿನ ಪಡ್ತಾ ಚೀಟಿ ಟೈಪ್ ಒಂದು ಅಕ್ಕಿ, ಬೆಲ್ಲ ಒಂದು ನಮ್ಮ ಪಂಚ.
ನಿನ್ನೆದ್ದು ಸುದ್ದಿ ಹತ್ತಿದ್ದು ನೀವು ಬಂದು ಇದು ಮಾಡ್ದಿಂದ ಅಟ್ ಇದು ಆಗೈತೆ ರೀ. ಎಲ್ಲರೂ ಅಧಿಕಾರಿಗಳು ಬಂದು ಕ್ಯಾಸ್ ಇದು ಮಾಡ್ಯಾರ ರೀ.
ಹಾಂ.
ಬಂದು ಕ್ಯಾಸ್ ಅಷ್ಟ್ರು ನೋಡ್ಕೊಂಡು ಅಟ್ ಇದು ಮಾಡ್ಯಾರ ರೀ.
ಇವತ್ತು ಏನು ಕೊಟ್ರು ನಿಮ್ಗೆ ಅವರು?
ಇವತ್ತು ನಮ್ಗೆ ಎಲ್ಲ ಯಾಚ ತಂದು ಕೊಟ್ಟಾರ ರೇಷನ್.
ಕಿರಾಣಿ ಸಂತಿನಾ?
ಕಿರಾಣಿ ಸಂತೆ ತಂದು ಕೊಟ್ಟಾರ ರೀ. ಬೆಲ್ಲ, ನುಚ್ಚ, ಅಕ್ಕಿ, ಹೊಳ್ಳಿ ಎಣ್ಣೆ ತಂದಾರ ರೀ.
ಹಾಂ. ಹಾಂ.
ರವೆ ತಂದಾರ ರೀ. ಎಲ್ಲ ತಂದು ಕೊಟ್ಟಾರ.
ಹಾಂ, ಈಗ ಮನಿದು ಮನೆ ಬಗ್ಗೆ ಏನು ಮಾತಾಡ್ತೀರಾ?
ಮನೆ ಬಗ್ಗೆ ನಮ್ಗಟ್ ಇದನ್ನಟ್ ಮಾಡಿ ಕ್ಯಾಸ ಕೊಡ್ಬೇಕು ರೀ. ನಮಗೆ ಮನೆ ಸೋರಾಗ್ತತಿ, ಉಷ್ಟು ಬಿದ್ದು ಕ್ಯಾಸ್ ಇದು ಆಗೈತೆ ರೀ ನಮ್ಗೆ.
ಹಾಂ.
ಅದಕ್ಕೆ ಹಡದು ಹುಡುಗಿದಾಳ್ರಿ, ಅದನ್ನೆಲ್ಲ ಅಟ್ ಮಾಡಿಕೊಟ್ರಿ ಇದು ಆಕತಿ.